ಓಹ್, ನನಗೆ ಗೊತ್ತಿತ್ತು ಅವಳು ಗೋಲ್ಡ್ ಡಿಗ್ಗರ್ ಅಂತ. ಇದು ಇದೇ ಥರ ಎಂಡ್ ಆಗತ್ತೆ ಅಂತ ನಾನ್ ಅನ್ಕೋತಾ ಇದ್ದೆ.
ನಾನವಳನ್ನು ಹೀಗೆ ಬಿಡಕ್ಕಾಗಲ್ಲ ಮಾನಸ. ಅವನ ಸ್ಟುಪಿಡ್ ಬೈಕ್!
ಯಾರಿವನು? ನಮ್ ಕಾಲೇಜ್ ಹೀರೋನಾ? ನಮ್ಗೆಲ್ಲ ಗೊತ್ತಾಯ್ತು, ಟ್ರೀಟ್ ಬೇಕು.
ನಮ್ ಹ್ಯಾಂಗ್ಔಟ್ ಯೂಶುವಲ್ ಸ್ಪಾಟ್ಗೆ ಸಂಜೆ ಎಲ್ರೂ ಬನ್ನಿ.
ಹಾಯ್ ಗಾಯ್ಸ್, ಹೇಗಿದ್ದೀರಾ?
ಹೇ ಬೇಬಿ.
ನಿನ್ನೆ ಕ್ಯಾಫೆಟೀರಿಯಾ ಮುಂದೆ ಆಗಿದ್ದನ್ನ ಎಲ್ರೂ ನೋಡ್ದ್ವಿ. ಈವಾಗ ಯಾರ್ಯಾರು ಎಲ್ಲಿರ್ಬೇಕೋ ಅಲ್ಲಿರ್ತಾರೆ.
ನಮ್ಗನ್ಸಿತ್ತು ಕಾಜಲ್ನ ಜೀವನ ಅವನ್ ಜೊತೆ ಹೇಗೆ ಅಂತ.
ಏನ್ ಹೇಳ್ತಾ ಇದ್ದೀರಾ ನೀವು? ನಾನ್ ಅಷ್ಟು ದಡ್ಡಿನಾ? ಸ್ವಲ್ಪ ಫ್ರೆಂಡ್ಲಿ ಆಗಿದ್ರೆ ಅದನ್ನೇ ಅವನು ಪ್ರೀತಿ ಅನ್ಕೊಂಡ್ರೆ ನಾನೇನ್ ಮಾಡ್ಲಿ?
ಏನ್ ಹೇಳ್ತಾ ಇದೀಯಾ ಕಾಜಲ್?
ಏನೋ ಏನಾದ್ರೂ ಹೇಳಿದೀಯಾ? ನಾನ್ ನಿನ್ನ ಮಾತಾಡಿಸಿದರೆ ಮಾತ್ರ ಮಾತಾಡು.
ಯಾವಾಗ್ಲೂ ಸೈಲೆಂಟ್ ಆಗಿರ್ತಾ ಇದ್ದ ವಿಜಯ್ ಮೊದಲ ಬಾರಿಗೆ ಗಟ್ಟಿ ಧ್ವನಿಯಲ್ಲಿ ಮಾತಾಡಿದ. ರಾಕೇಶ್ ಸೇರಿ ಎಲ್ಲರಿಗೂ ಶಾಕ್ ಆಯ್ತು. ಎಲ್ಲರೂ ನಿಂತ ಜಾಗದಲ್ಲೇ ನಿಂತಿದ್ರು.
ಕಾಜಲ್, ನಾನು ಇಷ್ಟು ದಿನ ನಿನಗಾಗಿ ಬದುಕಿಲ್ಲವಾ? ಹೇಳು, ಹೇಳು.
ನನಗಾಗಿ ಬದುಕು ಅಂತ ನಾನ್ ಹೇಳದ್ನಾ?
ನಾನು ನಿನಗಾಗಿ ಬದುಕಿಲ್ಲ ಅಂದಿದ್ರೆ ಇಲ್ಲಿ ಈಗ ಹುಚ್ಚನಂತೆ ಬರ್ತಾ ಇದ್ನಾ?
ನೀನೇ ಹೇಳ್ತಾ ಇದೀಯಾ ಹುಚ್ಚ ಅಂತ, ನಾನೇನ್ ಹೇಳಿ ವಿಜಯ್?
ನೀನು ಪ್ರತಿದಿನ ಒಬ್ಬ ಹುಡುಗನ್ ಜೊತೆ ಹೊಡಾಡ್ತೀಯಾ?
ನೀನು ನಿಜಕ್ಕೂ ಲೂಸರ್.
ಕಾಜಲ್, ಸುಮ್ನೆ ಇರೋ.
ಓಹೋ ಸರ್, ನಿನಗೆ ಇಷ್ಟು ಕೋಪ ಬರುತ್ತೆ ಅಂತ ನಂಗೆ ಗೊತ್ತಿರ್ಲಿಲ್ಲ.
ರಾಕೇಶ್ ಧೈರ್ಯದಿಂದ ಮುಂದೆ ಬಂದು ಆ ಮಾತು ಹೇಳಿದ. ಆದರೆ ಆ ಕ್ಷಣದಲ್ಲೇ ಅವನು ವಿಜಯನ ಕಣ್ಣುಗಳನ್ನು ನೋಡಿದ. ಕಾಜಲ್, ಸ್ವಾತಿ, ವಿಕ್ಟರ್, ದೇವ್ ಎಲ್ಲರಿಗೂ ವಿಜಯ ಕಣ್ಣುಗಳನ್ನು ನೋಡಿ ಭಯ ಆಯಿತು. ವಿಜಯನ ಕಣ್ಣಿನ ನೋಟ ನೋಡಿ ರಾಕೇಶ್ ಬೆಚ್ಚಿಬಿದ್ದ. ಕಾಜಲ್ ಕೂಡ ಮೊದಲ ಬಾರಿಗೆ ವಿಜಯನನ್ನು ಈ ರೀತಿ ನೋಡಿ ಭಯಪಟ್ಟಳು. ಆಕೆಯ ಮುಖದಲ್ಲಿದ್ದ ಕಾನ್ಫಿಡೆನ್ಸ್ ತಕ್ಷಣವೇ ಮಾಯವಾಯಿತು. ಆಕೆ ರಾಕೇಶನ ಕೈ ಹಿಡಿದು ಹಿಂದಕ್ಕೆ ಎಳೆದಳು.
ಇವನು ನಮ್ಮ ಲೆವೆಲ್ ಅಲ್ಲ, ಬಿಡು, ಬಿಡು ಅವನ್ನ, ನಡಿ ಹೋಗೋಣ.
ಓ ಹೈ ಕ್ಲಾಸ್ ಕಾಜಲ್, ನೀನ್ ಮಾಡಿದ ಮೋಸಕ್ಕೆ ನೀನು ಪಶ್ಚಾತ್ತಾಪ ಪಡ್ತೀಯ. ವಿಜಯ್ ಹೇಳಿದ್ದನ್ನು ನೆನಪಿಟ್ಟುಕೋ.
ಸಾಕು ಬಿಡು, ಇಲ್ಲಿ ಸುಮ್ನೆ ದೊಡ್ಡ ಶೋ ಕೊಡೋ ಅವಶ್ಯಕತೆ ಇಲ್ಲ. ನಿನ್ನ ಸ್ಟುಪಿಡ್ ಬೈಕ್ ತಗೊಂಡ್ ಹೋಗೋ. ನಮ್ಮನ್ನು ನೋಡಿ ನಗ್ತಾ ಇದೀಯಾ?
ಈಗಲೇ pocket FM ಡೌನ್ಲೋಡ್ ಮಾಡಿ ಮತ್ತು ಕೇಳಿ insta millionaire.